ಸಂಕ್ರಾಂತಿ ಹಬ್ಬ ಬರುವ ಮುನ್ನ ಕೆಲವು ನಿಯಮಗಳನ್ನು ಪಾಲಿಸಿ ಇದನ್ನು ಮನೆಯಲ್ಲಿ ಮಾಡಿಕೊಳ್ಳುವುದರಿಂದ ಖಂಡಿತವಾಗಿಯೂ ಅದೃಷ್ಟ ದೇವತೆ ಮನೆಗೆ ಆಗಮಿಸುತ್ತಾಳೆ. ಮನೆಯಲ್ಲಿರುವ ಪ್ರತಿಯೊಂದು ಸಮಸ್ಯೆಗಳು, ಕಷ್ಟಗಳು, ಜಗಳಗಳು, ದುಮ್ಮಾನಗಳು, ದುಃಖಗಳು ಎಲ್ಲವೂ ಕಳೆದು ಅದೃಷ್ಟವಂತರಾಗುತ್ತೀರಿ. ಸಾಕ್ಷಾತ್ ಐಶ್ವರ್ಯ ಲಕ್ಷ್ಮಿ ಮನೆಯಲ್ಲಿ ನೆಲೆಸುತ್ತಾಳೆ. ಅಂತಹ ಒಂದು ತಂತ್ರ ಮಾಡುವುದರಿಂದ ಯಾವುದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಶಾಶ್ವತವಾಗಿ ಪರಿಹಾರವಾಗುತ್ತದೆ. ಆ ಸಮಸ್ಯೆ ತಂತ್ರ ಯಾವುದು, ಯಾವ ರೀತಿ ಮಾಡಬೇಕು, ಯಾವ ಮಂತ್ರಗಳನ್ನು ಪಠನೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ ಹಾಗೂ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ನಿಮ್ಮ ಹೆಸರಿನ ಜೊತೆಗೆ ಯಾವ ಊರಿಂದ ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಹಾಕಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಒಳ್ಳೆಯದಾಗಲಿ ಎಂದು ಕಮೆಂಟ್ ಮುಖಾಂತರ ಉತ್ತರವನ್ನು ತಿಳಿಸುತ್ತೇವೆ. ಸಾಮಾನ್ಯವಾಗಿ ಮನೆಯಲ್ಲಿ ಅನೇಕ ನಕಾರಾತ್ಮಕ ಶಕ್ತಿಗಳಿಂದ ಏಳಿಗೆ ಅನ್ನುವುದು ಆಗುತ್ತಿರುವುದಿಲ್ಲ. ಪದೇ ಪದೇ ಅನಾರೋಗ್ಯದ ಸ್ಥಿತಿಯಲ್ಲಿರುತ್ತಾರೆ. ಯಾವುದೋ ಒಂದು ಕಾರಣಕ್ಕೆ ಮನೆಯಲ್ಲಿರುವವರೆಲ್ಲ ಆರ್ಥಿಕ ಪರಿಸ್ಥಿತಿಯಿಂದ ಕುಗ್ಗಿ ಹೋಗಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ನಾವು ಕೆಲವು ಪರಿಹಾರಗಳನ್ನು ತಿಳಿಸುತ್ತೇವೆ. ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ಮನೆಯ ಏಳಿಗೆ ಆಗುತ್ತದೆ. ಹಣಕಾಸಿನ ಸಮಸ್ಯೆ ಕಳೆದು ಸಾಲಬಾಧೆ ಎಲ್ಲವೂ ನಿವಾರಣೆ ಆಗಿ ಅದೃಷ್ಟ ದೇವಿ ನಿಮ್ಮ ಮನೆಯಲ್ಲಿ ವಾಸ ಮಾಡುವಂತಾಗುತ್ತದೆ. ಅದಕ್ಕಾಗಿ ನೀವು ಮಾಡಬೇಕಾಗಿರುವುದು ಕೆಲವು ಪುಟ್ಟ ತಂತ್ರಗಳು ಅಷ್ಟೇ. ಆ ತಂತ್ರಗಳ ಅನುಸಾರ ಒಂದು ತೆಂಗಿನಕಾಯಿಯ ಮೇಲೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಹಳದಿ ಬಣ್ಣದಿಂದ ಬರೆಯಬೇಕು. ಹಳದಿ ಬಣ್ಣಕ್ಕಾಗಿ ಅರಿಶಿಣವನ್ನು ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು ಬರೆದಿಟ್ಟುಕೊಳ್ಳಬೇಕು. ಅದನ್ನು ತೆಗೆದುಕೊಂಡು ಹೋಗಿ ಅಡುಗೆ ಮಾಡುವ ಒಲೆಯ ಪಕ್ಕದಲ್ಲಿ ಅದನ್ನು ಇಡಬೇಕು. ನಂತರ ಒಂದು ಚೆಂಬನ್ನು ತೆಗೆದುಕೊಂಡು ಬಂದು, ಅದು ಸ್ಟೀಲ್ ಚೆಂಬಾದರೂ ಪರವಾಗಿಲ್ಲ, ಅದರ ತುಂಬ ಅಕ್ಕಿಯನ್ನು ತುಂಬಬೇಕು. ಮಹಾಲಕ್ಷ್ಮಿಯ ಸಂಕೇತವಾಗಿರುವ ಅಕ್ಕಿಯ ಮೇಲೆ 1 ರೂಪಾಯಿ ನಾಣ್ಯವನ್ನು ಇರಿಸಬೇಕು. ನಾಣ್ಯದ ಮೇಲೆ ಆ ತೆಂಗಿನಕಾಯಿಯನ್ನು ಇಡಬೇಕು. ಇಟ್ಟಾದ ನಂತರ ಮನಸ್ಸಿನಲ್ಲಿರುವ ಭಾವನೆಗಳು, ಕಷ್ಟಗಳು, ದುಃಖಗಳು ಎಲ್ಲವನ್ನು ಹೇಳಿಕೊಂಡು ಸಂಕಲ್ಪ ಮಾಡಬೇಕು. ಧೂಪ ದೀಪ ಆರತಿ ಎಲ್ಲ ಮಾಡಿದ ಮೇಲೆ ನೀವು ಆ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಬಂದು
ಮನೆ ಹತ್ತಿರ ಇರುವಂತಹ ಯಾವುದಾದರೂ ಒಂದು ದೇವಿ ದೇವಸ್ಥಾನಕ್ಕೆ ಹೋಗಿ ಅದೇ ತೆಂಗಿನಕಾಯಿ ಕೊಟ್ಟು ಪೂಜೆ ಪುನಸ್ಕಾರಗಳು ಎಲ್ಲವನ್ನು ಮಾಡಿಸಿದ ಮೇಲೆ ಅದನ್ನು ಮತ್ತೆ ಮನೆಗೆ ತಂದು ಆ ಅಕ್ಕಿಯನ್ನು ಸೇರಿಸಿ, ಈ ತೆಂಗಿನಕಾಯಿಯನ್ನು ಸೇರಿಸಿ ಯಾವುದಾದರೂ ಸಿಹಿ ಖಾದ್ಯವನ್ನು ಮಾಡಿಸಿ ಪ್ರಸಾದವನ್ನಾಗಿ ಮಾಡಿ ಸ್ವೀಕರಿಸಿಕೊಳ್ಳಬೇಕು. ಇದೆಲ್ಲ ಮಾಡುವುದರ ಮೂಲಕ ಹಣಕಾಸಿನ ಸಮಸ್ಯೆ ಅನ್ನುವುದು ಖಂಡಿತವಾಗಿಯೂ ಕಡಿಮೆಯಾಗುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಏಳಿಗೆ ಅನ್ನುವುದು ಶಾಶ್ವತವಾಗಿ ಇರುತ್ತದೆ. ಜೀವನದಲ್ಲಿ ಪ್ರತಿಯೊಬ್ಬರು ಕೂಡ ಸಂತೋಷವಾಗಿರುತ್ತಾರೆ. ಆದ್ದರಿಂದ ಮನೆಯಲ್ಲಿ ಇಂತಹ ಸಮಸ್ಯೆಗಳು ಬಂದಾಗ ನೀವು ಏನು ಮಾಡಬೇಕು, ಒಂದು ತೆಂಗಿನಕಾಯಿಗೆ ನಾವು ಹೇಳಿದ ರೀತಿಯಲ್ಲಿ ಅದನ್ನೆಲ್ಲ ಬರೆದ ಆದ ಮೇಲೆ ಅಕ್ಕಿಯ ಚೊಂಬಿಗೆ ಅದನ್ನು ಇಡಬೇಕು. 1 ರೂಪಾಯಿ ನಾಣ್ಯವನ್ನು ಸಹ ಇಡಬೇಕು. ನಾವು ಹೇಳಿದ ಎಲ್ಲ ವಿಧಿಗಳನ್ನು ಪಾಲಿಸಿದ ಆದ ಮೇಲೆ 1 ರೂಪಾಯಿ ನಾಣ್ಯವನ್ನು ನಿಮ್ಮ ಜೇಬಿನಲ್ಲಿ ಸದಾ ಇಟ್ಕೊಳ್ಬೇಕು. ಇದನ್ನು ಮಾಡುವುದರಿಂದ ಎಲ್ಲ ರೀತಿಯಾದಂತಹ ಸಮಸ್ಯೆಗೆ ಮುಕ್ತಿ ಸಿಗುತ್ತದೆ. ಮುಂದಿನ ವರ್ಷ ಸಂಕ್ರಾಂತಿ ಹಬ್ಬದವರೆಗೂ ಸುಖ, ಶಾಂತಿ, ಸಮೃದ್ಧಿ, ಹಣವಂತರಾಗಿ ಧನವಂತರಾಗಿ ಶಾಶ್ವತವಾಗಿರುತ್ತೀರಿ ಹಾಗೂ ಮನೆಯಲ್ಲಿ ಅಖಂಡ ಐಶ್ವರ್ಯ ಅನ್ನುವುದು ಲಭಿಸುತ್ತದೆ. ಅದಕ್ಕಾಗಿ ನೀವು ಅದೃಷ್ಟ ಲಕ್ಷ್ಮಿ ಯಂತ್ರ, ಕಟಾಕ್ಷ ಯಂತ್ರವನ್ನು ನಮ್ಮ ಗುರೂಜಿಯಿಂದ ಕೇಳಿ ಪಡೆದುಕೊಂಡು ಮನೆಯಲ್ಲಿ ಅದನ್ನಿಟ್ಟು ಪೂಜೆ ಮಾಡುತ್ತಾ ಬನ್ನಿ. ಏಳಿಗೆ ಆಗುವುದರ ಜೊತೆಗೆ ಎಲ್ಲ ಸಾಲದ ಸಮಸ್ಯೆ ಕೂಡ ಶಾಶ್ವತವಾಗಿ ನಿವಾರಣೆ ಆಗುತ್ತದೆ. ಅಂತಹ ಮಹಾಶಕ್ತಿಯುತವಾದಂತಹ ಒಂದು ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ನೀವು ಮನೆಯಲ್ಲಿ ಇಟ್ಟು ಪೂಜೆ ಮಾಡಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ವಿಚಾರವನ್ನು, ಎಲ್ಲ ಸಮಸ್ಯೆಗಳನ್ನು ಹೇಳಿಕೊಂಡು ಅವರಿಂದ ಪರಿಹಾರವನ್ನು ಉಚಿತವಾಗಿ ಪಡೆದುಕೊಳ್ಳಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.